ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ ಹಕ್ಕುಪತ್ರದ ವಿತರಣಾ ಕಾರ್ಯಕ್ರಮದಲ್ಲಿ ಉಸ್ತುವಾರಿ ಸಚಿವರು ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಈಗಾಗಲೇ ನೈಂಟಿ ಫೋರ್ ಸಿ ಎ ಬಗ್ಗೆ ನಾನು ಕಳೆದ ಕೆ ಡಿ ಪಿಯ ಚುನಾವಣೆ ಕೆ ಡಿ ಪಿಯ ಸಭೆಯಲ್ಲಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಒಂದು ತಂದಿದ್ದೆ. ಇಡೀ ಜಿಲ್ಲೆಯಲ್ಲಿ ನೈಂಟಿ ಫೋರ್ ಸಿಯ ಅರ್ಜಿಗಳ ವಿಲೇವಾರಿ ಎಷ್ಟು ಬಾಕಿ ಇದೆ ಎನ್ನುವಂಥದ್ದನ್ನು ಸಹ ಅವತ್ತು ನಿಮ್ಮೆದುರಿಗೆ ಎಲ್ಲ ತಾಲೂ ತಹಶೀಲ್ದಾರ್ಗಳು ನಿಮ್ಮ ಗಮನಕ್ಕೆ ತಂದರು. ಪ್ರಾಯಶಃ ನಮ್ಮ ತಾಲೂಕಿನಲ್ಲಿ ಒಟ್ಟು ಇನ್ನು ವಿಲೇವಾರಿಗೆ ಬಾಕಿ ಇರತಕ್ಕಂಥ ಅರ್ಜಿಗಳ ಸಂಖ್ಯೆ ಕೇವಲ ಏಳ್ನೂರ ಏಳ್ನೂರ ಮೂರು ಏಳ್ನೂರ ಮೂರು ಅರ್ಜಿಗಳು ಇವತ್ತು ನಮ್ಮ ತಾಲೂಕಿನಲ್ಲಿ ಬಾಕಿ ಇರ್ತಕ್ಕಂಥದ್ದು. ನಿಮ್ಮ ಹತ್ರ ನಂದು ವಿನಂತಿ ಇಷ್ಟೇ, ಇವತ್ತು ಈ ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿಯ ಅರ್ಜಿಗಳ ವಿಲೇವಾರಿಯ ಸಂಖ್ಯೆ ಕಡಿಮೆ ಬರ್ತ ಆದ ಆದ ಹಾಗೆ ಅದಕ್ಕೆ ಡಿಮಾಂಡ್ಗಳು ಜಾಸ್ತಿ ಆಗಲಿಕ್ಕೆ ಶುರು ಆಗ್ತದೆ. ಆ ಕಾರಣದಿಂದಾಗಿ ಜನರ ಮೇಲೆ ಭ್ರಷ್ಟಾಚಾರದ ವ್ಯವಸ್ಥೆಗಳು ಆಗಬಾರದು, ಅವರು ದುಡ್ಡು ಖರ್ಚು ಮಾಡಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಸಚಿವರ ಹತ್ರ ನಾನು ಎಲ್ಲ ತಾಲೂಕಿನ ಮತ್ತು ಜಿಲ್ಲೆಯ ಜನರ ಪರವಾಗಿ ವಿನಂತಿ ಮಾಡ್ತೇನೆ. ನೆಕ್ಸ್ಟ್ ಕೆ ಡಿ ಪಿಯ ಒಳಗಡೆ ನಮ್ಮ ಏಳ್ನೂರ ಮೂರು ninety four C ninety four C C ಏನಿದೆ ಅದನ್ನು ವಿಲೇವಾರಿ ಮಾಡಿಕೊಡುವಂಥ ನಿಟ್ಟಿನಲ್ಲಿ ತಾಲೂಕು ಆಡಳಿತಕ್ಕೆ ನೀವು ಸೂಚನೆಯನ್ನು ಕೊಡಬೇಕು ಎನ್ನುವಂಥ ವಿನಂತಿಯನ್ನು ನಾನು ಎಲ್ಲರ ಪರ ಜನರ ಪರವಾಗಿ ನಾನು ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ ಮಾಡಿಕೊಡೋದೇ ಒಂದು ದಂಧೆ ಆಗಿದೆ. ಇವತ್ತು ಸಂಜೆ ಐದು ಗಂಟೆಗೆ ತಾಲೂಕು ಆಫೀಸಿಗೆ ಹೋದರೆ ದಲ್ಲಾಳಿಗಳ ಒಂದು ಬ್ರೋಕರ್ಗಳ ಒಂದು ಕೇಂದ್ರ ಆಗಿ ತಾಲೂಕು ಆಫೀಸ್ನಲ್ಲಿ ಇರ್ತಕ್ಕಂಥದ್ದು. ಆ ಬ್ರೋಕರ್ಗಳು ಇಲ್ಲದ ರೀತಿಯಲ್ಲಿ ಆಗಬೇಕಾದ್ರೆ ಮೊದಲು ನೈಂಟಿ ಫೋರ್ ಸಿ ಮತ್ತು ninety four C S C ಅನ್ನು ವಿತರಣೆ ಮಾಡಿ ಮುಗಿಸಿದ್ರೆ ಆ ಎಲ್ಲದಕ್ಕೂ ಒಂದು ಪರಿಹಾರ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥ ದೃಷ್ಟಿಯಲ್ಲಿ ನಾನು ನಿಮ್ಮೆಲ್ಲ ಜನರ ಪರವಾಗಿ, ಬೆಳ್ತಂಗಡಿ ತಾಲೂಕಿನ ಜನರ ಪರವಾಗಿ ಸನ್ಮಾನ್ಯ ಸಚಿವರ ಹತ್ರ ವಿನಮ್ರಪೂರ್ವಕವಾಗಿರ್ತಕ್ಕಂಥ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಪ್ರಾಯಶಃ ಇವತ್ತು ಅರಣ್ಯಕ್ಕೆ ಎನ್ ಒ ಸಿಗೆ ಹೋಗಿರ್ತಕ್ಕಂಥ ಪ್ರಕರಣಗಳು ಕೆಲವಷ್ಟೇ ಇರ್ತಕ್ಕಂಥದ್ದು. ಅದನ್ನು ಸಹ ಆದಷ್ಟು ಬೇಗ ಸುಮಾರು ಐನೂರ ಎಂಬತ್ನಾಲ್ಕು ಅರಣ್ಯಕ್ಕೆ ಒಪಿನಿಯನ್ಗೆ ಹೋಗಿರ್ತಕ್ಕಂಥದ್ದು, ಅದನ್ನು ಸಹ ಆದಷ್ಟು ಬೇಗ ವಿಲೇವಾರಿ ಆದರೆ.